ಬಿಹಾರದಲ್ಲಿ ಅಕ್ರಮ ಮತದಾರರ ಬೇಟೆ, ನಕಲಿ ಆಧಾರ್ ಕಾರ್ಡ್ಗಳೇ ಅಕ್ರಮದ ಮೂಲ. ಮುಸ್ಲಿಂ ಬಾಹುಳ್ಯದ ಜಿಲ್ಲೆಗಳಲ್ಲೇ ಯಾಕೆ ಈ ಅಕ್ರಮ? ಬಿಹಾರದಲ್ಲಿ ಈ ವರ್ಷ ಅಂದ್ರೆ ಇನ್ನು ಕೆಲವೇ ತಿಂಗಳು, ಬಹುಶಃ ಅಕ್ಟೋಬರ್ನಲ್ಲಿ ವಿಧಾನಸಭೆ ಚುನಾವಣೆ ನಡೆಯೋದಿದೆ. ಅದಕ್ಕಾಗಿ ಭರ್ಜರಿ ಸಿದ್ಧತೆ ನಡೆಸಬೇಕಾಗಿತ್ತು. ಆದ್ರೆ ಈಗ ಅಲ್ಲಿ ಚರ್ಚೆ ಆಗ್ತಾ ಇರೋದೇ ಬೇರೆ ವಿಷಯ. ನಿಮಗೆಲ್ಲ ಗೊತ್ತಿರೋ ಹಾಗೆ ಬಿಹಾರದಲ್ಲಿ ಈಗ ವಿವಾದ ಶುರುವಾಗಿರೋದು ಚುನಾವಣಾ ಆಯೋಗದ ಕ್ರಮದ ಬಗ್ಗೆ. ಮತದಾರರ ಪಟ್ಟಿಯನ್ನ ಪರಿಷ್ಕರಣೆ ಮಾಡೋಕೆ ಹೊರಟಿದೆ ಚುನಾವಣಾ ಆಯೋಗ. ಇದು ಸಾಮಾನ್ಯ ಪರಿಷ್ಕರಣೆ ಅಲ್ಲ, ಇದು ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್, ಅಂದ್ರೆ ವಿಶೇಷ ತೀವ್ರ ಪರಿಷ್ಕರಣೆ. ಅಂದ್ರೆ ಮತದಾರರ ಪಟ್ಟಿಗೆ ಹೊಸಬರ ಸೇರ್ಪಡೆ, ಸತ್ತವರ ಹೆಸರನ್ನ ಡಿಲೀಟ್ ಮಾಡೋದು, ಅಕ್ರಮ ಮತದಾರರನ್ನ ಪತ್ತೆ ಹಚ್ಚೋದು. ಈ ಕೊನೆಯ ಅಂಶವೇ ಈಗ ಅಲ್ಲಿ ವಿವಾದದ ಕಿಡಿಯನ್ನ ಹೊತ್ತಿಸಿದೆ. ಚುನಾವಣಾ ಆಯೋಗದ ಈ ಕ್ರಮದ ಹಿಂದೆ ಬಿಜೆಪಿ ಹುನ್ನಾರ ಅಡಗಿದೆ ಅನ್ನೋದು ಪ್ರತಿಪಕ್ಷಗಳ ಆರೋಪ. ಕಾಂಗ್ರೆಸ್ ಮತ್ತು ಆರ್ಜೆಡಿ ಪಕ್ಷಗಳ ಮತದಾರರನ್ನ ಪಟ್ಟಿಯಿಂದ ಹೊರಗಿಡುವ ಪಿತೂರಿಯೇ ಈ ಪರಿಷ್ಕರಣೆ ಅಂತ ವಿಪಕ್ಷಗಳು ಆರೋಪಿಸಿವೆ. ಬಿಹಾರದ ಮತದಾರರ ಪಟ್ಟಿಯಲ್ಲಿ ಅಕ್ರಮ ವಲಸಿಗರೂ ಸಹ ಸೇರ್ಕೊಂಡಿದ್ದಾರೆ ಅನ್ನೋ ದೂರಿನ ಹಿನ್ನೆಲೆಯಲ್ಲಿ ಚುನಾವಣಾ ಆಯೋಗ ಈ ಕ್ರಮಕ್ಕೆ ಮುಂದಾಗಿದೆ. ಅಂದ್ರೆ ಬಾಂಗ್ಲಾದೇಶ, ಮಯನ್ಮಾರ್ನಿಂದ ಬಂದಿರೋ ವಲಸಿಗ ಮುಸ್ಲಿಮರು ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾರರ ಪಟ್ಟಿಯಲ್ಲಿ ಸ್ಥಾನ ಪಡೆದುಕೊಂಡು ಬಿಟ್ಟಿದ್ದಾರೆ. ಆದ್ರೆ ಇವರು ಮತದಾರರ ಪಟ್ಟಿಯಲ್ಲಿ ಹೇಗೆ ಸೇರ್ಕೊಂಡ್ರು? ಹೀಗೆ ವೋಟರ್ ಲಿಸ್ಟ್ ನಲ್ಲಿ ಹೆಸರು ಸೇರಿಸಬೇಕಾದ್ರೆ ಆಧಾರ್ ಕಾರ್ಡ್ ಬೇಕಲ್ವಾ? ಅದನ್ನ ಹೇಗೆ ಅವರು ಗಳಿಸ್ಕೊಂಡ್ರು? ಕೇವಲ ಮುಸ್ಲಿಮರೇ ಅಕ್ರಮವಾಗಿ ಮತದಾರರ ಪಟ್ಟಿ ಸೇರಿದ್ದಾರಾ? ಈ ಪ್ರಶ್ನೆಯನ್ನ ವಿರೋಧ ಪಕ್ಷಗಳು ಕೇಳ್ತಾ ಇವೆ. ಈ ಪ್ರಶ್ನೆಗೆ ಉತ್ತರ ಹುಡುಕೋ ಪ್ರಯತ್ನವನ್ನ ಆಜ್ ತಕ್ ಚಾನೆಲ್ ಮಾಡಿದೆ. ಅವರು ನಡೆಸಿದ ಒಂದು ತನಿಖಾ ವರದಿ ನಿಜಕ್ಕೂ ಬೆಚ್ಚಿ ಬೀಳಿಸುವಂತಹ ಅಂಕಿ ಅಂಶಗಳನ್ನ ನೀಡಿದೆ. ತನಿಖಾ ವರದಿಯ ಪ್ರಕಾರ ಬಿಹಾರದ ಆಧಾರ್ ಕಾರ್ಡ್ ಸರಾಸರಿ ಸಂಖ್ಯೆ ತೊಂಬತ್ತ ನಾಲ್ಕು ಪರ್ಸೆಂಟ್. ಅಂದ್ರೆ ಒಟ್ಟಾರೆ ಬಿಹಾರದ ಜನಸಂಖ್ಯೆ ನೂರು ಅಂತಾದ್ರೆ ತೊಂಬತ್ತ ನಾಲ್ಕು ಜನರ ಬಳಿ ಆಧಾರ್ ಕಾರ್ಡ್ ಇರುತ್ತೆ. ಇದು ಸಾಮಾನ್ಯವಾಗಿ ಎಲ್ಲಾ ರಾಜ್ಯಗಳಲ್ಲೂ ಕಂಡುಬರೋ ಸರಾಸರಿ ಸಂಖ್ಯೆ. ಬಿಹಾರದ ಬಹುತೇಕ ಜಿಲ್ಲಾವಾರು ಸರಾಸರಿಯೂ ಇದೇ ಆಗಿದೆ. ಆದ್ರೆ ಆಜ್ ತಕ್ ನಡೆಸಿದ ತನಿಖೆಯಲ್ಲಿ ಗಾಬರಿ ಬೀಳಿಸುವಂತಹ ಅಂಶ ಹೊರಬಿದ್ದಿದೆ. ಅದು ಮುಸ್ಲಿಂ ಬಾಹುಳ್ಯವುಳ್ಳ ಜಿಲ್ಲೆಗಳದ್ದು. ಈ ನಾಲ್ಕು ಜಿಲ್ಲೆಗಳಲ್ಲಿ ಇರುವ ಜನಸಂಖ್ಯೆಗಿಂತಲೂ ಇಪ್ಪತ್ತ ಐದು ಪರ್ಸೆಂಟ್ ಹೆಚ್ಚಿನ ಆಧಾರ್ ಕಾರ್ಡ್ಗಳು ವಿತರಣೆಯಾಗಿದೆ ಅನ್ನೋದು ನಿಜಕ್ಕೂ ಆಘಾತಕಾರಿ. ಯಾವುದು ಆ ನಾಲ್ಕು ಜಿಲ್ಲೆಗಳು?
ಕಿಶನ್ಗಂಜ್ ಜಿಲ್ಲೆಯಲ್ಲಿ ಮುಸ್ಲಿಮರ ಜನಸಂಖ್ಯೆ ಅರವತ್ತೆಂಟು ಪರ್ಸೆಂಟ್ ಇದೆ. ಇಲ್ಲಿರುವ ಆಧಾರ್ ಕಾರ್ಡ್ಗಳ ಸಂಖ್ಯೆ ನೂರ ಇಪ್ಪತ್ತ ಆರು ಪರ್ಸೆಂಟ್ನಷ್ಟು ಭಾರೀ ಪ್ರಮಾಣದ್ದು. ಅಂದ್ರೆ ಈ ಜಿಲ್ಲೆಯ ಪ್ರತಿ ನೂರು ಮಂದಿಗೆ ಇಲ್ಲಿ ನೂರ ಇಪ್ಪತ್ತೆಂಟು ಆಧಾರ್ ಕಾರ್ಡುಗಳು ವಿತರಣೆ ಆಗಿದೆ. ಇದು ಹೇಗೆ ಸಾಧ್ಯವಾಯಿತು ಅನ್ನೋದು ಈ ಪರಿಷ್ಕರಣೆಯಿಂದ ಹೊರಬರಬೇಕಾಗಿದೆ. ಎರಡನೇ ಜಿಲ್ಲೆ ಕತಿಹಾರ್. ಇಲ್ಲಿ ಒಟ್ಟು ಜನಸಂಖ್ಯೆಯಲ್ಲಿ ಮುಸ್ಲಿಂ ಜನಸಂಖ್ಯೆ ನಲವತ್ನಾಲ್ಕು ಪರ್ಸೆಂಟ್. ವಿತರಣೆಯಾಗಿರೋ ಆಧಾರ್ ಕಾರ್ಡ್ಗಳ ಸರಾಸರಿ ನೂರ ಇಪ್ಪತ್ಮೂರು ಪರ್ಸೆಂಟ್. ಮತ್ತೊಂದು ಜಿಲ್ಲೆ ಅರಾರಿಯಾ. ಇಲ್ಲಿನ ಮುಸ್ಲಿಂ ಜನಸಂಖ್ಯೆ ನಲವತ್ಮೂರು ಪರ್ಸೆಂಟ್. ವಿತರಣೆಯಾಗಿರೋ ಆಧಾರ್ ಕಾರ್ಡ್ಗಳ ಸರಾಸರಿ ನೂರ ಇಪ್ಪತ್ಮೂರು ಪರ್ಸೆಂಟ್. ಪೂರ್ಣಿಯಾ ಜಿಲ್ಲೆಯ ಮುಸ್ಲಿಂ ಬಾಹುಳ್ಯ ಮೂವತ್ತೆಂಟು ಪರ್ಸೆಂಟ್. ಇಲ್ಲಿನ ಆಧಾರ್ ಕಾರ್ಡ್ಗಳ ಸರಾಸರಿ ಸಂಖ್ಯೆ ನೂರ ಇಪ್ಪತ್ತ ಒಂದು ಪರ್ಸೆಂಟ್. ಇಲ್ಲಿ ಗಮನಿಸಬೇಕಾದ ಮತ್ತೊಂದು ಕುತೂಹಲಕಾರಿ ವಿಷಯ ಏನು ಅಂದ್ರೆ, ಒಟ್ಟಾರೆ ಬಿಹಾರದಲ್ಲಿರುವ ಮುಸ್ಲಿಮರ ಶೇಕಡಾವಾರು ಜನಸಂಖ್ಯೆ ರಾಜ್ಯದ ಎಲ್ಲಾ ಜಿಲ್ಲೆಗಳನ್ನ ಸೇರಿಸಿದ್ರೆ ಬಿಹಾರದಲ್ಲಿ ಒಟ್ಟಾರೆ ಮುಸ್ಲಿಮರ ಜನಸಂಖ್ಯೆ ಹದಿನೆಂಟು ಪರ್ಸೆಂಟ್. ಒಟ್ಟಾರೆ ರಾಜ್ಯದ ಆಧಾರ್ ಕಾರ್ಡ್ ವಿತರಣೆ ಸರಾಸರಿ ತೊಂಬತ್ತ ನಾಲ್ಕು ಪರ್ಸೆಂಟ್. ಅಂದ್ರೆ ಈ ತನಿಖಾ ವರದಿಯ ಪ್ರಕಾರ ಕೇವಲ ಮುಸ್ಲಿಂ ಬಾಹುಳ್ಯದ ಜಿಲ್ಲೆಗಳಲ್ಲಿ ಮಾತ್ರ ಹೀಗೆ ಎರ್ರಾ ಬಿರ್ರಿ ಆಧಾರ್ ಕಾರ್ಡ್ಗಳು ವಿತರಣೆಯಾಗಿರೋದು ಹೇಗೆ? ಅನುಮಾನವೇ ಬೇಡ. ನಕಲಿ ಆಧಾರ್ ಕಾರ್ಡ್ ಜಾಲ ಇಲ್ಲಿ ವ್ಯವಸ್ಥಿತವಾಗಿ ಕೆಲಸ ಮಾಡಿದೆ. ಜೊತೆಗೆ ಈ ಜಿಲ್ಲೆಗಳಲ್ಲಿ ಅಕ್ರಮ ವಲಸಿಗರು ಬಾಂಗ್ಲಾದೇಶ ಮತ್ತು ಮಯನ್ಮಾರ್ನಿಂದ ಬಂದಿರೋ ಅನುಮಾನಗಳಿದೆ. ಹಾಗಾಗಿ ಚುನಾವಣಾ ಆಯೋಗ ಮತದಾರರ ಪಟ್ಟಿ ವಿಶೇಷ ಪರಿಷ್ಕರಣೆ ಮಾಡಲೇಬೇಕಾದ ಅನಿವಾರ್ಯತೆ ಇದೆ ಅಂತ ಆಯ್ತಲ್ವಾ? ಆದ್ರೆ ಇದಕ್ಕೆ ವಿರೋಧ ಪಕ್ಷಗಳ ಪ್ರತಿರೋಧ ಯಾಕೆ? ಇದು ಕೇವಲ ವೋಟ್ ಬ್ಯಾಂಕ್ ರಾಜಕಾರಣ ಅನ್ನೋದು ಬಿಜೆಪಿಯ ವಾದ. ವಾದ ವಿವಾದಗಳೇನೇ ಇರಲಿ, ಅರ್ಹರು ಮತದಾನದಿಂದ ವಂಚಿತರಾಗಬಾರ್ದು, ಅನರ್ಹರು ಪಟ್ಟಿಯಿಂದ ಹೊರಗುಳಿಯಲೇಬೇಕು. ಇದನ್ನ ಚುನಾವಣಾ ಆಯೋಗ ದೃಢಪಡಿಸಿಕೊಳ್ಳೇಬೇಕು. ಬಿಹಾರದಲ್ಲೇ ಹೀಗಾದ್ರೆ ಇನ್ನು ಪಶ್ಚಿಮ ಬಂಗಾಳದ ಕಥೆ ಏನು? ಮುಂದಿನ ವರ್ಷ ಪಶ್ಚಿಮ ಬಂಗಾಳದಲ್ಲಿ ಚುನಾವಣೆ ನಡೆಯೋದಿದೆ. ಅತಿ ಹೆಚ್ಚು ಅಕ್ರಮ ವಲಸಿಗರು ಬಂದು ಸೇರಿರೋದೇ ಪಶ್ಚಿಮ ಬಂಗಾಳದಲ್ಲಿ. ಬಿಹಾರದಲ್ಲಿ ಆಗ್ತಾ ಇರೋದನ್ನ ನೋಡಿದ್ರೆ ಪಶ್ಚಿಮ ಬಂಗಾಳದಲ್ಲಿ ಏನಾಗಿರಬಹುದು ಅನ್ನೋದನ್ನ ಊಹಿಸುವುದಕ್ಕೂ ಸಾಧ್ಯ ಇಲ್ಲ.